ಶಿಕ್ಷಕರಿಗೆ ಸೇರಿಸ್ತೀವಿ, ಬೇಜಾರು ಮಾಡ್ಕೋಬೇಡಿ. ಟೀಚರ್ಸ್ ಮಾತ್ರ, ಟೀಚರ್ಸ್ ಕೊಟ್ಟು, ಟೀಚರ್ಸ್ ನಿಮಗೆ.
ನಾರಾಯಣ ಸ್ವಾಮಿ ಸರ್ ಅವರು. Sir, Anand master, Shankar sir, ದಯವಿಟ್ಟು ಇಲ್ಲಿ ಅವ್ರನ್ನೆಲ್ಲ ಸ್ವಲ್ಪ ಹಿರಿಯನ್ನೆಲ್ಲ ಈಗ ಕ್ಷಮೆ ಇರಲಿ, ಸ್ವಲ್ಪ ಆರೋಗ್ಯ ಸಮಸ್ಯೆ, ಎಲ್ಲ ಹೋಗ್ಬೇಕಾದ ಆಸ್ಪತ್ರೆಗೆ. KGF TKR ತಂಡ ಇಲ್ಲಿರುವ ಎಲ್ಲ ಗಣ್ಯರಿಗೆ ಒಂದು ವಿಶೇಷವಾದ ಸನ್ಮಾನ ಮಾಡಬೇಕು ಅಂತ ಅವ್ರ ಕೋರಿಕೆ ಮೇರೆಗೆ ಮೊದಲಿಗೆ ಮಾಡಿ.
ಆಗಮಿಸ್ಬಿಡಿ. ಅದೇ ರೀತಿ ನಾಡಗೀತೆ ಮತ್ತು ರೈತಗೀತೆಯ ತಂಡ ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ, ಬಲಭಾಗಕ್ಕೆ ಆಗಮಿಸಬೇಕು. ಶಿಕ್ಷಕರಿಗೆ ಸೇರಿಸ್ತೀವಿ, ಬೇಜಾರು ಮಾಡ್ಕೋಬೇಡಿ. ಟೀಚರ್ಸ್ ಮಾತ್ರ, ಟೀಚರ್ಸ್ ಕೊಟ್ಟು, ಟೀಚರ್ಸ್ ನಿಮಗೆ.
ಮಕ್ಕಳು ಕೂರಿಸ್ಬಿಟ್ಟು ಬನ್ನಿ.
ಟೀಚರ್ಸ್ ಬನ್ನಿ ದಯವಿಟ್ಟು. ಮಕ್ಕಳು ಅಲ್ಲೇ ಇರಲಿ, ಟೀಚರ್ಸ್ ಮಾತ್ರ ಬನ್ನಿ.
ಬನ್ನಿ. ನೀವು ಯಾರು ಬರಬೇಡಿ, ಮಕ್ಕಳು ಕೂರಿಸ್ಬಿಟ್ಟು ಮಾತ್ರ ಬನ್ನಿ ಅಷ್ಟೇ. ಮಕ್ಕಳು ಕೂತಿದ್ರೆ ಮಾತ್ರ ಬನ್ನಿ. ಎಲ್ಲ ಸುಮ್ಮನೆ ಮಕ್ಕಳು ನೀವು ದೂರ ಹೇಳ್ಬೇಡ್ರಿ. ಮಕ್ಕಳು ಯಾರು ಬರಬಾರ್ದು.